ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೇನಂತ ಕೇಳಿದ್ರೆ, ಊರೊಳಗೆ ಒಬ್ಬ ದೊಡ್ಡ ಜಮೀನ್ದಾರಿದ್ದ. ದೊಡ್ಡ ಜಮೀನ್ದಾರಿದ್ದ, ಬಹಳ ಒಳ್ಳೆ ಭಕ್ತನಾಗಿದ್ದ, ಮಠಕ್ಕೆ ಒಳ್ಳೆ ಭಕ್ತನಾಗಿದ್ದ, ದೊಡ್ಡ ಜಮೀನ್ದಾರಿದ್ದ. ನಿಷ್ಠೆಯಿಂದ ಕಾಯಕ ಮಾಡಿದ. ಕಾಯಕ ಮಾಡಿ ಬಂದಿರತಕ್ಕಂಥ ಫಲದಲ್ಲಿ ಮನೆಯನ್ನು ಕಟ್ಟಿದ. ಐದು ಮಂದಿ ಮಕ್ಕಳಾದವು. ಐದು ಮಂದಿಯನ್ನು ವಿ ಅವಿಭಕ್ತ ಕುಟುಂಬವನ್ನಾಗಿ ತನ್ನ ಮನೆಯಾಗ ಇಟ್ಟುಕೊಂಡು ಐದು ಮಂದಿ ಮಕ್ಕಳನ್ನ ಮದುವೆ ಮಾಡಿದ, ಎಲ್ಲ ಮಾಡಿದ, ಚೆನ್ನಾಗಿ ಮನೆ ನಡೆಸಿದ, ದೊಡ್ಡ ಮನೆತನ ಆಯ್ತು ಅವ್ರದ್ದು. ಆದಮೇಲೆ ಒಂದು ದಿನ ರಾತ್ರಿ ಮಲ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಆ ಮನ್ಯಾಗ ಲಕ್ಷ್ಮಿ ಬಂದು ವಾಸ ಆಗಿದ್ಲು. ಆ ಮನೆಯೊಳಗೆ ಇವನು ಕಾಯಕಾಗಿ ಮೆಚ್ಚಿರ್ತಕ್ಕಂಥ ಲಕ್ಷ್ಮಿ ಬಂದು ಮನ್ಯಾಗ ವಾಸ ಆಗಿರ್ತಾಳೆ. ಆ ಲಕ್ಷ್ಮಿ ಒಂದು ದಿನ ಮಲ್ಕೊಂಡಿರ್ತಕ್ಕಂಥ ಗೌಡ ಮಲ್ಕೊಂಡಿರ್ತಕ್ಕಂಥ ಸಂದರ್ಭದಾಗ ಬಂದು ಎಬಸ್ತಾಳ ಲಕ್ಷ್ಮಿ. ಬಂದು ಎಬಸ್ತಾಳ, ಜಮೀನ್ದಾರ ಗೌಡ, ಇನ್ನು ನಾನು ನಿನ್ನ ಮನೆ ಬಿಟ್ಟು ಹೋಗ್ತೀನಿ ಅಂತೇಳಿಲ್ಲಕಿ. ನಿನ್ನ ಮನೆಗೆ ಬಂದಿನಲ್ಲ, ಎಷ್ಟು ವರ್ಷ ನಿನ್ನ ಮನ್ಯಾಗಿದ್ದೆ, ನಿಮಗೆಲ್ಲ ಅಷ್ಟೈಶ್ವರ್ಯ ಕೊಟ್ಟೆ, ಎಲ್ಲ ಸಂಪತ್ತು ಕೊಟ್ಟೆ, ನೀ ಕಾಯಕ ಮಾಡಿರ್ತಕ್ಕಂಥ ಕಾರಣಕ್ಕಾಗಿ ಇನ್ನು ನಿನ್ನ ಬಿಟ್ಟು ಹೋಗ್ತೇನೆ, ಆ ಮನೆಯನ್ನು ಬಿಟ್ಟು ಹೋಗ್ತೇನೆ ಅಂತಕ್ಕಂಥ ಮಾತನ್ನು ಲಕ್ಷ್ಮಿ ಹೇಳಿದಾಗ ಸಾವ್ಕಾರ ಕಣ್ಣೀರು ಹಾಕ್ಲಿಕ್ಕೆ ಶುರು ಮಾಡಿದ. ಈಗ ಮತ್ತು ಯಾರ ಮನೆಗಾರ ಲಕ್ಷ್ಮಿ ಬಂದು ಬಿಡ್ತೀರೇನ? ಬಿಡ್ತೀರ? ಲಕ್ಷ್ಮಿ ಗಿಷ್ಮಿ ಬಂದ್ರೆ ಬಿಡೋದಿಲ್ಲ ಅದಿಲ್ಲ. ಯಾವ ಪುಣ್ಯಾತಿಗಿತ್ತಿ ನನ್ನ ಮನೆಗೆ ಬಂದು ಬಾನಿ ಅಂತ ಬಂದಿದ್ದೀನಿ ಅಡಿಗೆ ಹೇಳೋ ಕಪಾಟ್ನ ಕೀಲಿ ಹಾಕಿಡ್ತೇವೆ. ಅಂಥ ಸಾವ್ಕಾರ ನೀ ಬಂದ ಮೇಲಿಂದ ನನ್ನ ಮನೆತನ ಬೆಳೆದತ್ತಮ್ಮ, ನೀ ಬಿಟ್ಟು ಹೋಗ್ತೀನಿ ಅಂದ್ರೆ ಹೆಂಗಮ್ಮ ಅಂತ ಕೇಳ್ಕೊಂಡಾಗ, ಇಲ್ಲಪ್ಪ ನನ್ನ ಅವಧಿ ಮುಗಿದದ, ನಾನು ಬಿಟ್ಟು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾಳೆ. ಅವಾಗ ಗೌಡ ಕಣ್ಣೀರಾಗ್ತಾ ಒಂದು ಮಾತನ್ನು ಹೇಳ್ತಾನಂತ, ಅಮ್ಮ ಒಂದು ದಿನ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂತಾಕ, ಒಂದು ದಿನ ನನ್ನ ಮನೆಯಾಗಿದ್ದು ಬಿಡು, ಬೆಳಿಗ್ಗೆ ನನ್ನ ಐದು ಮಕ್ಕಳನ್ನ ಕರೆಸ್ಕೊಂಡು ಐದು ಸೊಸೆಂದಿನ ಕುಂದಿರ್ಸ್ಕೊಂಡು ಚರ್ಚೆ ಮಾಡ್ತೀನಿ, ನಿನಗೇನು ಬೇಕು ಕೇಳಂತೇಳಿ ಅಲ್ಲ, ಐದು ಮಕ್ಕಳನ್ನ ಕೇಳ್ಕೊಂಡು ನನಗೇನು ಬೇಕಂತಕ್ಕಂಥದ್ದನ್ನು ಕೇಳ್ತೀನಿ, ಅದೊಂದು ಆಶೀರ್ವಾದ ಮಾಡಿ ಹೋಗಾಕಂತ ಅಂತಕ್ಕಂಥ ಮಾತನ್ನು ಕೇಳಿ ಕೈ ಮುಗಿದು ಕೇಳ್ಕೊಂತಾನ. ಆಗ ಲಕ್ಷ್ಮಿ ಹೇಳ್ತಾಳ, ಆಗಲಿ ಇವತ್ತೊಂದಿನ ಟೈಮ್ ಕೊಡ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಮಕ್ಕಳೊಂದಿಗೆ ಚರ್ಚೆ ಮಾಡು, ನಿನಗೇನು ಬೇಕು ಕೇಳು, ಆ ಫಲ ಕೊಟ್ಟು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಗೌಡ ಮಲ್ಕೊಂಡ, ನಿದ್ದೆ ಹತ್ತಲಿಲ್ಲ ಅವಂಗ. ಇಷ್ಟು ವರ್ಷ ಇಪ್ಪತ್ತು ಮೂವತ್ತು ವರ್ಷ ಗಟ್ಟಲೆ ನನ್ನ ಮನೆಯಾಗಿರ್ತಕ್ಕಂಥ ಲಕ್ಷ್ಮಿ ಬಿಟ್ಟು ಹೋಗ್ತಾಳಂತ ಚಿಂತೆ ಮಾಡ್ಕೊಂತ ಕುಂತ. ಬೆಳಿಗ್ಗೆ ಆಯಿತು, ಎಲ್ಲ ಮಕ್ಕಳು ಎದ್ದು ಸ್ನಾನ ಗಿನ ಮಾಡೆಲ್ಲ ಊಟ ಗೀಟ ಮಾಡಕತ್ರ ಗೌಡ ಹಂಗ ಕುಂತಿದ್ದ. ಯಾಕೆ ಇವತ್ತು ತಪ್ಪು ಡಲ್ಲದನಪ್ಪ, ಆರಾಮಿಲ್ಲ ಅಂತ ಕೇಳಿದ್ರು. ಇಲ್ಲಪ್ಪ ಆರಾಮದಿನ ಅಂದ. ಮತ್ತೆ ಯಾಕೆ ಹಿಂಗೆ ಸಪ್ಪಾಗಿ ಕುಂತಿಯಪ್ಪ ಅಂತ ಕೇಳ್ಕೊಂಡಾಗ ಎಲ್ಲರೂ ಬರ್ರಿ ಅಂತ ಕರೆದು ಕುಂದ್ರಿಸ್ಕೊಂಡ. ಕುಂದ್ರಿಸ್ಕೊಂಡು ಅಷ್ಟು ಮಕ್ಕಳಿಗೆ ಹೇಳಿನಂತ, ಹಿಂಗಪ್ಪ ಇಷ್ಟು ವರ್ಷ ನಾನು ಕಾಯಕಾಗಿ ಮೆಚ್ಚಿರ್ತಕ್ಕಂಥ ಮಹಾಲಕ್ಷ್ಮಿ ನನ್ನ ಮನ್ಯಾಗ ವಾಸ ಆಗಿದ್ಲು, ನಿನ್ನೆ ರಾತ್ರಿ ಬಂದು ನಾ ಮಲ್ಕೊಂಡಿರ್ತಕ್ಕಂಥ ಸಂದರ್ಭದಾಗ ಬಂದು ನಾಳೆಗೆ ನಾನು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದಾಳಪ್ಪ, ಹೋಗೋ ಮುಂದಾಗ ಒಂದು ವರ ಕೇಳು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದಾಳೆ, ಅದಕ್ಕೆ ಲಕ್ಷ್ಮಿನ ಏನು ಕೇಳಬೇಕು ಅಂತ ಕೇಳ್ಕೊಂಡ ಮಕ್ಕಳಿಗೆ. ಒಂದನೇ ಮಗ ದೊಡ್ಡ ಅವನು ಏನೋ ಸಾವ್ಕಾರ ಆಗಿದ್ದ, ಅವನಿಗೂ ಸಿಕ್ಕಾಪಟ್ಟೆ ಭೂಮಿ ಇತ್ತು. ಅವ ಕೇಳ್ಕೊಂಡ, ಅಪ್ಪ ಲಕ್ಷ್ಮಿ ತಾ ಕೇಳ್ತೇಪ್ಪ ಅಂದ್ರೆ ಇನ್ನೊಂದು ಹತ್ತು ವರ್ಷ ನಮಗೆ ಏನು ಕಣ್ಣು ಮುಚ್ಚಿ ಉಣ್ತಕ್ಕಂಥ ಒಂದು ದೊಡ್ಡ ಜಮೀನ್ದಾರ ಆಗಿರ್ತಕ್ಕಂಥ ಆಶೀರ್ವಾದ ಮಾಡಂತೇಳಿ ಲಕ್ಷ್ಮಿಗೆ ಅಂತ ಒಂದನೇ ಮಗ ಕೇಳ್ಕೊಂಡ. ಇನ್ನು ಎರಡನೇ ಮಗನ ತಕೋದ, ಏನು ಬೇಕಪ್ಪ, ಅವನು ನಾನು ಎಮ್ ಎಲ್ ಎ ಆಗ್ಬೇಕಂತ ಅನ್ಕೊಂಡಿದ್ದ, ನನಗೆ ಆದಷ್ಟು ಬೇಗನೆ ಎಮ್ ಎಲ್ ಎ ಸೀಟ್ ಸಿಗಂಗಾಗಲಿ, ಸರ್ಕಾರ ಬೀಳಲಿ, ನಾನು ಎಮ್ ಎಲ್ ಎ ಆಗಿ ಮುಂದೆ ಸಿ ಎಮ್ ಆಗ್ಬೇಕಂತ ಕೇಳ್ಕೊಂಡಂಗೆ ಆಶೀರ್ವಾದ ಮಾಡಂತ ಇನ್ನೊಬ್ಬ ಅಂದ.
ಹಿಂಗೆ ಒಬ್ಬೊಬ್ಬನ ತಾಕ ಹೋದ ಒಬ್ಬ ಬಂಗಾರ ಕೊಡುವಂಗ ಬೇಡ್ಕೊಡಪ್ಪ ಅಂತ ಕೇಳಿದ. ನನ್ನ ಮಕ್ಕಳು ಮೊಮ್ಮಕ್ಕಳು ನನ್ನ ಪರಂಪರೆ ಇರುತ್ತನ್ನು ಬಂಗಾರ ನನ್ನ ಮನೆತನದ ಕಡಿಮೆ ಆಗಬಾರ್ದಂಗೆ ಆಶೀರ್ವಾದ ಮಾಡು ಅಂತೇಳಿ ಲಕ್ಷ್ಮಿಗಂತ ಒಬ್ಬ ಕೇಳ್ಕೊಂಡ. ಕೊನೆಯದಾಗಿ ಮಗನ ತಾಕ ಬಂದ. ಆ ಮಗ ಮನ್ಯಾಗ ಇದ್ದಿದ್ದಿಲ್ಲ, ಅವ್ನ ಸೊಸಿ ಇದ್ಲು, ಅವ್ನ ಹೆಂಡತಿದ್ಲು, ಅಜ್ಜನ ಏನು ಅಜ್ಜನ ಸೊಸಿ ಇದ್ಲು. ಸೊಸಿನ ಕರೆದ, ಅಮ್ಮ ಏನು ಬೇಡ್ಕೊಳ್ಬೇಕಮ್ಮ, ಏನು ಕೇಳ್ಬೇಕು ಲಕ್ಷ್ಮಿ ನೀ ಹೇಳ್ಬಿಡು ಅಂದ. ನಾ ಹೇಳೋದಿಲ್ರಿ ಅಮ್ಮ ಮಾರ, ಮನ್ಯಾಗಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಮಾವಾರೆಲ್ಲ ಹೇಳ್ಬಿಟ್ಟಾರ, ನಾ ಹೇಳಂಗಿಲ್ರಪ್ಪ ಅಂದ್ಲು. ಇಲ್ಲಮ್ಮ ನೀನು ಹೇಳಿ, ನೀನು ಈ ಮನೆ ಸೊಸಿನ ನೀನು ಹೇಳಂತ ಕೇಳ್ಕೊಂಡಾಗ ಆ ಸೊಸಿ ಒಂದು ಮಾತನ್ನು ಹೇಳ್ತಾಳಂತ. ಏನಂತ ಹೇಳಿದ್ಲಪ್ಪ ಅಂತ ಕೇಳಿದ್ರೆ, ಇವ್ರು ಯಾರ್ಯಾರು ಏನೇನು ಕೇಳ್ಯಾರ ಅದನ್ನು ಕೇಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆ ಮಹಾತಾಯಿ ತಾಕ ಲಕ್ಷ್ಮಿ ತಾಕ ಒಂದ ಕೇಳ್ರಿ, ಏನಂತ ಕೇಳ್ರಪ್ಪ ಅಂತ ಕೇಳಿದ್ರ, ಅಮ್ಮ ನೀ ಏನು ಬಿಟ್ಟು ಹೋಗ್ತಾ ಇದೀಯಲ್ಲ ಹೋಗ, ನೀನು ಹೋಗೋದು ಚಿಂತಿಲ್ಲ, ನನ್ನ ಮನೆ ಒಳಗಿರ್ತಕ್ಕಂಥ ನಮ್ಮೆಲ್ಲ ಅವಿಭಕ್ತ ಕುಟುಂಬ ಐತಲ್ಲ, ಈ ಕುಟುಂಬದಾಗ ಯಾರ ಮನಸ್ಸಿನಾಗೂ ದ್ವೇಷ ಬರ್ಲಾರಂಗ, ಯಾರ ಮನಸ್ಸಿನಾಗೂ ಕೀಳರಿಮೆ ಬರ್ಲಾರಂಗ, ಯಾರ ಮನಸ್ಸಿನೊಳಗೂ ಜಗಳ ಅಂತಕ್ಕಂಥದ್ದು ಬರ್ಲಾರಂಗ ನಮ್ಮೆಲ್ಲರಿಗೂ ಕೈಯಾಗ ರಕ್ತ ಶಕ್ತಿ ಕೊಡು. ನಾವಿನ್ನೂ ಹತ್ತು ವರ್ಷ ಆಗಲಿ ನೂರು ವರ್ಷ ಆಗಲಿ ನಾವು ಬದುಕಿರುವರೆಗೂ ಸಹಿತ ಕಾಯಕ ಮಾಡಿ ಇನ್ನೊಬ್ರು ತಲೆ ಒಡ್ಲಾರಂಗ ಬದುಕ್ತಕ್ಕಂಥ ಶಕ್ತಿ ಕೊಡಮ್ಮ ಸಾಕು ಅಂತಂದು ಒಂದು ಕೇಳಿಬಿಡ್ರಿ ಗುರುಗಳು ಅಂತ ಹೇಳಿದ್ಲ ಮಾಮ ಕೇಳಂತ ಹೇಳಿದ್ಲಂತ. ಸಾವ್ಕಾರಗ ಕಣ್ಣೀರು ಬಂದ್ಬಿಡ್ತಂತ. ಸಾವ್ಕಾರ ಕಣ್ಣೀರು ಬಂದ್ಬಿಡ್ತಂತ. ಯಾಕೆ ಮಾಮಾರ ಯಾಕೆ ಅಳಕತ್ತೀರಿ ಅಂತ ಕೇಳಿದಂತ. ತೊಂಬತ್ತೈದು ವರ್ಷ ಅಮ್ಮ ನನಗೆ ವಯಸ್ಸಿಗ, ತೊಂಬತ್ತೈದು ವರ್ಷ ಅಮ್ಮ ನನಗೆ ವಯಸ್ಸಿಗ, ತೊಂಬತ್ತೈದು ವರ್ಷ ಆದರೂ ನಿನ್ನಂಥ ಬುದ್ಧಿ ನನಗೆ ಬರಲಿಲ್ಲಲ್ವ ಅಂತಕ್ಕಂಥ ಮಾತನ್ನು ಮಾಮ ಹೇಳಿದ್ನಂತ. ಹೇಳ್ಕೊಂಡು ಲಕ್ಷ್ಮಿ ತಾಕ್ ಬಂದಂತ. ಬಂದು ಲಕ್ಷ್ಮಿನ ಕೇಳಿದ್ನಂತ, ಅಮ್ಮ ಆಯಿತು ನೀನು ಹೋಗ್ತಾ ಇದೆಯಲ್ಲ ಹೋಗು, ನಿನ್ನ ತಾಕ್ ಒಂದ ಬೇಡಿಕೆ ನಂದು ಏನಂತ ಕೇಳಿದ್ರೆ, ನನ್ನ ಈ ಮನೆ ಇಷ್ಟು ವರ್ಷ ಇರುತ್ತನ ನನ್ನ ಮನೆ ಹಂಗೆ ನಂದ ಗೋಕುಲವಾಗಿತ್ತಲ್ಲ, ನಾನು ಹೋದ ಮೇಲೂ ಸಹಿತ ಈ ಮನೆ ಹಿಂಗೆ ನಂದ ಗೋಕುಲನ ಇರ್ಬೇಕಮ್ಮ, ನೀ ಹೋದ ಮೇಲೆ ಹಿಂಗೆ ಇರ್ಬೇಕು. ನನ್ನ ಮಕ್ಕಳೊಳಗೆ ಹೊಲದಾಗೊಬ್ಬ ದುಡಿಯಕ್ಕೆ ಹೋಗ್ಯಾನ ನನ್ನ ಮಗ ಅಂತ ಕೇಳಿದ್ರೆ, ಸ್ವಲ್ಪ ಅವ್ನ ಕಾಲಿಗೆ ಏನೋ ಎಡವಿ ಬಿದ್ದಾನಪ್ಪ ಅಂತ ಕೇಳಿದ್ರೆ ಮನ್ಯಾಗಿರ್ತಕ್ಕಂಥವ್ರಿಗೆ ಕಳ್ಳು ಚುರುಕ್ ಅನ್ಬೇಕು, ಅಂಥ ಪ್ರೇಮ ಕೊಡು ನಮ್ಮೊಳಗೆ. ನಮ್ಮ ಮನ್ಯಾಗ ಯಾರಿಗೂ ಸಹಿತ ಹೆಚ್ಚು ಕಮ್ಮಿ ಅಂತಕ್ಕಂಥ ಭಾವ ಬರ್ಲಾರಂಗಿಡು. ನನ್ನ ಮನೆಗೆ ಯಾರಾದರೂ ದೇಹಿ ಅಂತ ಬಂದವ್ರಿಗೆಲ್ಲರಿಗೂ ಒಂದು ಅನ್ನ ಕೊಡ್ತಕ್ಕಂಥ ಶಕ್ತಿ ಕೊಡಮ್ಮ, ಇದನ್ನ ಬಿಟ್ಟು ಏನೂ ಬೇಡ ಅಂತಕ್ಕಂಥ ಮಾತನ್ನು ಹೇಳಿದ್ನಂತ. ಅವಾಗ ಲಕ್ಷ್ಮಿ ಒಂದು ಮಾತಾದ್ಲಂತ, ಮತ್ತು ಇಷ್ಟೆಲ್ಲ ಕೇಳಿದ ಮೇಲೆ ನಿನ್ನ ಬಿಟ್ಟು ನಾನೆಲ್ಲಿ ಹೋಗ್ಲಪ್ಪ, ಇದ ಮನ್ಯಾಗ ಇಡ್ತೀನಿ ಅಂತ ಲಕ್ಷ್ಮಿ ಅಂದ್ಲಂತ. ಈ ಮಾತನ್ನು ಯಾಕೆ ನಾನು ನಿಮಗೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಇಲ್ಲಿ ಯಾಕೆ ಈ ಕತೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ವರ್ಷ ನೀವು ದಸರಾದಾಗ ದೇವಿ ಮಹೋತ್ಸವ ಮಾಡ್ತೀರಿ, ದೇವಿ ಪುರಾಣ ಎಲ್ಲ ಕೇಳ್ತೀರಿ. ಆ ದೇವಿ ಪುರಾಣದಾಗ ನಿಮ್ಮ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ತಾಕ ರಾತ್ರಿ ಕನಸಿನಲ್ಲಿ ಲಕ್ಷ್ಮಿ ಬರ್ತಾಳೆ. ರಾತ್ರಿ ಕನಸಿನಲ್ಲಿ ಲಕ್ಷ್ಮಿ ಬರ್ತಾಳ. ಅಪ್ಪ ಏನು ಬೇಕಪ್ಪ, ನಿನ್ನ ಭಕ್ತರಿಗೆ ಏನು ಬೇಕು, ನಿನಗೇನು ಬೇಕು, ಮಠಕ್ಕೆ ಏನು ಬೇಕಂತ ಅಜ್ಜನ ಕೇಳ್ಕೊಂತಾಳಂತ. ಅಜ್ಜಾರ ಏನು ಅಜ್ಜಾರ ಜಾಗದಾಗ ಏನಾರ ಜರಗಡ್ತಾ ನಾವ್ಯಾರ ಸ್ವಾಮಿಗಳು ಇದ್ದಿದ್ವಿ ಅಂತ ಕೇಳಿದ್ರೆ, ನಾವೆಲ್ಲ ಏನು ಕೇಳಿದ್ವಿ, ಅಮ್ಮ ಮುಂದಿನ ವರ್ಷ ಅನ್ಕೊಡ್ದ ಇಲ್ಲಿ ಏನು ನನ್ನ ಮಠದ ಕಾಲೇಜಾಗ ಐತಲ್ಲ, ದೊಡ್ಡ ದೊಡ್ಡ ಗೆಸ್ಟ್ ಹೌಸ್ ಆಗ್ಬೇಕಿಲ್ಲಿ, ಮಾನವಿ ಸಿಟಿಯಾಗ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಆಗ್ಬೇಕು ನನ್ನ ಮಠಕ್ಕೆ, ಮುಂದೆ ಬರ್ತಕ್ಕಂಥ ಮನೆಗೆ ಕೋಟಿಗಟ್ಟಲೆ ಆದಾಯ ಆಗ್ಬೇಕು, ದೊಡ್ಡ ದೊಡ್ಡ ಕಾರ್ ಬರ್ಬೇಕು ನನ್ನ ಮಠಕ್ಕೆ, ದೊಡ್ಡ ದೊಡ್ಡ ರಾಜಕಾರಣಿಗಳೆಲ್ಲ ನನ್ನ ಮಠಕ್ಕೆ ಬಂದು ಹೋಗ್ಬೇಕು, ರಾಯಚೂರು ಜಿಲ್ಲೆದಾಗಿರ್ತಕ್ಕಂಥ ರಾಜಕಾರಣಿಗಳಂತಕ್ಕಂಥ ಮಾತನ್ನು ನಾವು ಕೇಳ್ತಿದ್ವಿ ಏನೋ. ಆದ್ರೆ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಇಪ್ಪತ್ತೈದು ವರ್ಷ ಆತು ನಿಮ್ಮ ಮಠಕ್ಕಾಗಿ, ಇಪ್ಪತ್ತೈದು ವರ್ಷನೂ ಸಹಿತ ದೇವಿ ತಾಕ್ ಪ್ರತಿ ವರ್ಷ ಏನು ಪ್ರಾರ್ಥನೆ ಮಾಡ್ತಾರೆ ಅಂತ ಕೇಳಿದ್ರೆ, ಅಮ್ಮ ನನಗೇನು ಕೊಡಬೇಡಮ್ಮ, ನನ್ನ ಮಠಕ್ಕೆ ಬಂದಿರತಕ್ಕಂಥ ನಿನ್ನ ನರಸಿ ಬಂದಿರತಕ್ಕಂಥ ಸಕಲ ಸದ್ಭಕ್ತರಿಗೆ ಎಲ್ಲರಿಗೂ ಸಹಿತ ಉತ್ತಮವಾಗಿರ್ತಕ್ಕಂಥ ಆಯುಷ್ಯ ಆರೋಗ್ಯ ಸೌಭಾಗ್ಯವನ್ನು ಕೊಡು, ಕಣ್ಣೀರಿಂದ ಬಂದಿರತಕ್ಕಂಥ ಭಕ್ತ ಇಲ್ಲಿ ಬಂದು ನಿನ್ನ ಆಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿದ್ನಪ್ಪ ಅಂತ ಕೇಳಿದ್ರೆ ಅವನ ಕಣ್ಣೀರು ಅಳಸಿ ಅವನ ಮುಖದಲ್ಲಿ ಮಂದಹಾಸ ಬೀರ್ತಕ್ಕಂಥ ಪ್ರೇಮವನ್ನು ಕೊಡು. ನನ್ನ ಮಾನ್ವಿ ತಾಲೂಕ್ನಾಗ, ರಾಯಚೂರು ಡಿಸ್ಟ್ರಿಕ್ನಾಗ ಅಷ್ಟೇ ಅಲ್ದ, ಮಾನ್ವಿ ತಾಲೂಕ್ನಾಗ ಅಷ್ಟೇ ಅಲ್ದ, ಇಡೀ ಕರ್ನಾಟಕದಲ್ಲಿ, ಇಡೀ ನಮ್ಮ ದೇಶದಲ್ಲಿರ್ತಕ್ಕಂಥ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತ ನನ್ನ ಮಠಕ್ಕೆ ಬಂದು ಈ ವರ್ಷ ಮಳೆ ಚೆನ್ನಾಗಿ ಬಂದಿಲ್ಲ, ಬೆಳೆ ಚೆನ್ನಾಗಿಲ್ಲ ಅಂತ ಕೇಳ್ಕೊಂಡಾಗ ಉತ್ತಮವಾಗಿರ್ತಕ್ಕಂಥ ಮಳಿ ಬೆಳೆಯನ್ನು ಕೊಟ್ಟು, ಉತ್ತಮವಾಗಿರ್ತಕ್ಕಂಥ ಬೆಳೆಗೆ ತಕ್ಕಂಥ ಬೆಲೆಯನ್ನು ಕೊಟ್ಟು, ರೈತನಿಗೆ ಶಕ್ತಿಯನ್ನು ಕೊಡು, ರೈತನಿಗೆ ಬದುಕನ್ನು ಕೊಡು ಅಂತ ಕೇಳ್ಕೊಡ್ತಾ ಇರ್ತಕ್ಕಂಥ ಸ್ವಾಮಿಗಳಂತ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳಂತಕ್ಕಂಥ ಮಾತನ್ನು ಅರ್ಥ ಮಾಡ್ಕೊಳ್ಬೇಕು. ಅಂಥ ಸ್ವಾಮಿಗಳು ರಜತ ಮಹೋತ್ಸವ ಇಪ್ಪತ್ತೈದು ವರ್ಷ ನಿಮ್ಮನ್ನೆಲ್ಲರನ್ನು ಕರ್ಕೊಂಡು ಈ ಮಠವನ್ನು ಕಟ್ಟಿದ್ದಾರೆ ಅಂತ ಕೇಳಿದ್ರೆ ಕೇವಲ ಕಲ್ಲಿನ ಕಟ್ಟಡವನ್ನು ಕಟ್ಟತಕ್ಕಂಥ ಸ್ವಾಮಿಗಳವರಾಗಿಲ್ಲ. ನಿಮ್ಮನ್ನೆಲ್ಲ ಭಕ್ತರನ್ನು ನೋಡಿದ್ರೆ ಇವತ್ತು ನಾನು ಸಾಯಂಕಾಲ ಬಂದಾಗ ನಿರೂಪಣೆ ಮಾಡ್ತಾ ಇರತಕ್ಕಂಥ ನಮ್ಮ ನಿರಂಜನ ದೇವರು ಅಂದ್ರೆ ನಮ್ಮ ಆತ್ಮೀಯ ಪರಮ ಪೂಜ್ಯರು, ಅವ್ರು ನಾವು ಕುಡ್ಕೊಂಡ ಶಿವಮಂದಿರದಾಗ ಹೋದಿವಿ. ಅವರು ಸರಳ ಇರ್ತಕ್ಕಂಥ ದೇವರಲ್ರಿ, ಮೂರು ತ್ರೀ ಗೋಲ್ಡ್ ಮೆಡಲಿಸ್ಟ್ ಅವರು, ಮೂರು ಗೋಲ್ಡ್ ಮೆಡಲ್ ಪಡ್ಕೊಂಡಿರ್ತಕ್ಕಂಥ ದೇವರವರು, ನಿರೂಪಣೆ ಮಾಡಿರ್ತಕ್ಕಂಥವ್ರು. ಅವ್ರು ನನಗೊಂದು ಮಾತನ್ನು ಹೇಳಿದರು, ನಿನ್ನೆ ನಡೆದಿರ್ತಕ್ಕಂಥ ತಾಯಂದಿರಿಗೆ ಐದು ಸಾವಿರದ ಒಂದು ಮಂದಿ ತಾಯಂದಿರಿಗೆ ಮುತ್ತು ಮುತ್ತೈದರಿಗೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮವನ್ನೇನು ಮಾಡಿದ್ರಲ್ಲ, ಎಷ್ಟು ಜನ ಇದ್ರಿ ಅಂತ ನಾನು ಕೇಳಿದೆ. ಯಾಕಂದ್ರೆ ಹಲವಾರು ಮಂದಿ ಹಂಗ ನಾ ಹೆಸರು ಹಾಕಿ ಅಂಕಿ ಹಾಕಿಸ್ಬಿಡ್ತೀವಿ, ಐದು ಸಾವಿರದ ಒಂದು ಮಂದಿಗೆ ಹೆಸರು ಹಾಕಿಸ್ಬಿಡ್ತೀವಿ ನಾವು. ಎಷ್ಟು ಮಂದಿ ಇದ್ರು ಅಂತ ಕೇಳಿದಾಗ ಅವರೆಲ್ಲ ಹೇಳಿದರು, ಇಲ್ಲಿರ್ತಕ್ಕಂಥ ಭಕ್ತರು ಕರ್ಕೊಂಬಂದು ನನಗೆ ಭೇಟಿ ಮಾಡಿ ಹೇಳಿದರು, ಅಪ್ಪ ಅವರ ನಿನ್ನೆ ನಡೆದಿರ್ತಕ್ಕಂಥ ಕಾರ್ಯಕ್ರಮದಾಗ ಆರು ಸಾವಿರ ಮೇಲ್ಪಟ್ಟು ಬರೀ ತಾಯಂದಿರ ಇದ್ರು ಈ ಕಾರ್ಯಕ್ರಮದಾಗ ಅಂತಕ್ಕಂಥ ಮಾತನ್ನು ಹೇಳಿದರು. ಆರು ಸಾವಿರದ ಒನ್ನೂರು ಉಡಿ ತುಂಬತಕ್ಕಂಥ ಕಾರ್ಯಕ್ರಮ ಮಾಡಿದ್ರಿ ಈ ಮಠದಾಗ ಅಂತ ಹೇಳಿದರು. ನನಗೊಂದು ಅರ್ಥ ಆಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ನನಗೇನು ಅರ್ಥ ಆಯಿತು ಅಂತ ಕೇಳಿದ್ರೆ, ನಮ್ಮೆಲ್ಲರೂ ಒಂದು ಚಿಂತೆ ಮಾಡ್ತೀವಿ, ಮನೆ ಬಿಟ್ಟು ಯಾವುದಾದ್ರೂ ಕಾರ್ಯಕ್ರಮ ಐತಿ ದೇವಸ್ಥಾನಕ್ಕೆ ಹೋಗು ಬಾ ಅಂತ ಕರೆದ್ರೆ ನಮ್ಮ ಯಾವ ಮಕ್ಕಳು ಬರಂಗಿಲ್ಲ. ಮಕ್ಕಳು ಬರೀ ಮೊಬೈಲ್ ಸಿಕ್ಬಿಟ್ಟತ್ತಿ, ಮೊಬೈಲ್ನಾಗ ಕೂತ್ಕೊಂಡು ಮೊಬೈಲ್ ತಿಕ್ಕೊಂತ ಹೊಂಟಾರ ಎಲ್ಲರೂ. ಮೊಬೈಲ್ ತೊಗೊಳೋದು, ರೀಲ್ಸ್ ನೋಡೋದು, ಹಿಂಗೆ ತಿಕ್ಕೊಂತ ತಿಕ್ಕೊಂತ ನೋಡೋದು. ಮನ್ಯಾಗ ಯಜಮಾನ ಅದಾನಂದ್ರೆ ಗೊತ್ತಿಲ್ಲ, ತಂದೆ ಅದಾನಂದ್ರೆ ಗೊತ್ತಿಲ್ಲ, ತಾಯಿ ಅದಾನಂದ್ರೆ ಗೊತ್ತಿಲ್ಲ, ಗುರುವಿಗೆ ಕಿಮ್ಮತ್ತು ಕೊಡ್ಬೇಕಂದ್ರೆ ಗೊತ್ತಿಲ್ಲ. ಅಂಥ ಕಲಿಯುಗದೊಳಗೂ ಸಹಿತ ಇಂಥ ಮಹಾಂತೇಶನ ಮಠಕ್ಕೆ ಬೇಕಾದಂಥ ತಂತ್ರಜ್ಞಾನ ಮುಂದುವರೆದು ಸಹಿತ, ಎಂಥ ಎ ಐ ಅಂತಕ್ಕಂಥ ತಂತ್ರಜ್ಞಾನ ಮುಂದುವರೆದು ಸಹಿತ ಮಹಾಂತೇಶನ ಮಠದಲ್ಲಿ ಗುರುಗಳ ಕಾರ್ಯಕ್ರಮ ಮಾಡಕತ್ತಾರ ಅಂತ ಕೇಳಿದ್ರೆ ನನ್ನ ಮನೆಯನ್ನು ತೊರೆದು ಮಠಕ್ಕೆ ಬರ್ತೀನಿ ಅಂತ ಹೇಳ್ತಕ್ಕಂಥ ಭಕ್ತರ ನೀವೆಲ್ಲ ಸಾಕ್ಷಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಇಂಥ ಭಕ್ತರು ಕೂಡ್ಕೊಂಡು ಈ ಮಠಕ್ಕೆ ಬಂದು ಗುರುವಿನ ಒಂದು ಸೇವೆ ಮಾಡ್ಲಿಕ್ಕೆ ಪಾತ್ರರಾಗಿದ್ದೀರಲ್ಲ, ನಿಮ್ಮಂಥ ಭಕ್ತರು ಯಾರೂ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಹಾಗಾಗಿ ಅಂಥ ಗುರುಗಳ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ನಾವೆಲ್ಲ ಕಣ್ ತುಂಬಿಕೊ ಕಣ್ ತುಂಬಿಕೊಳ್ಳಲಿಕ್ಕತ್ತೀವಪ್ಪ ಅಂತ ಕೇಳಿದ್ರೆ ಇದು ಒಂದು ಭಾಗ್ಯ. ಒಂದು ಕಡೆ ಹೇಳ್ತಾರ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ ಹೇಳ್ತಾರೆ. ಯಾವುದು ಭಾಗ್ಯಪ್ಪ ಅಂತ ಕೇಳಿದ್ರೆ ನನ್ನ ಮಗಗ ಚಲೋ ಸೊಸಿ ಬಂದಲ್ಲಪ್ಪ ಅಂದ್ರೆ ಭಾಗ್ಯ ಅಂತ ತಿಳ್ಕೊಂಡ್ರನು ಅದು ಶಾಶ್ವತವಾಗಿರ್ತಕ್ಕಂಥ ಭಾಗ್ಯ ಅಲ್ಲ. ಮದುವೆ ಆಗಿ ನಾಲ್ಕು ವರ್ಷ ಆಗಿರಂಗಿಲ್ಲ, ಡೈವರ್ಸ್ ಮಾಡ್ತಂತ ಬಂದಿದ್ದಾಳ ಆಕಿ ಸೊಸಿ.
ಅದು ಭಾಗ್ಯ ಅಲ್ಲ. ನನ್ನ ಮಗ ಉತ್ತಮವಾಗಿರ್ತಕ್ಕಂಥ ಇಂಜಿನಿಯರ್ ಪೋಸ್ಟ್ ಸಿಕ್ತು, ಗೌರ್ಮೆಂಟ್ ಸೀಟ್ ಸಿಕ್ತು, ಎಂ ಬಿ ಬಿ ಎಸ್ ಮಾಡಿದ, M B M M D ಮಾಡಿದಂತಕ್ಕಂಥ ಖುಷಿಯಿಂದ ಪಡ್ತೀರೇನೋ, ಅದು ನಿಜವಾಗಿರ್ತಕ್ಕಂಥ ಭಾಗ್ಯ ಅಲ್ಲ. ಯಾವುದು ಭಾಗ್ಯ ಅಂತ ಕೇಳಿದ್ರೆ, ನನ್ನ ಜೀವಮಾನದಲ್ಲಿ ಗುರುಗಳು ಇಪ್ಪತ್ತೈದು ವರ್ಷಗಳ ಹಿಂದೆ ಪಟ್ಟಾಧಿಕಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ಸ್ಥಾನದಲ್ಲಿ ನಾವೆಲ್ಲ ಸಾಕ್ಷಿಚಿತ್ತರಾಗಿದ್ದೀವೋ ಇಲ್ಲವೋ ಗೊತ್ತಿಲ್ಲ. ಇವತ್ತಿನ ದಿನ ಅದೇ ಪಟ್ಟಾಧಿಕಾರ ಮಹೋತ್ಸವದ ರೀತಿಯಲ್ಲಿ ಇವತ್ತಿನ ದಿನ ಗುರುಗಳ ದೆವಿ ಬೆಳ್ಳಿ ಮಹೋತ್ಸವವನ್ನು ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಇದೇ ಕಣ್ತುಂಬಿಕೊಳ್ತಕ್ಕಂಥ ನಮ್ಮೆಲ್ಲರ ಭಾಗ್ಯ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಅವೆಲ್ಲ ಕಣ್ತುಂಬಿಸಿಕೊಂಡು ನಾವೆಲ್ಲ ಮುಕ್ತರಾಗಬೇಕಾಗ್ಯದ. ಇನ್ನು ಗುರುಗಳ ಬಗ್ಗೆ ಒಂದು ಸಣ್ಣ ಮಾತನ್ನು ಹೇಳಬೇಕಂತ ಕೇಳಿದ್ರೆ, ಅವ್ರ ಬಗ್ಗೆ ಹದಿನೈದು ದಿನ ಎಲ್ಲ ಹೇಳ್ಕೊಂತ ಬಂದಾರ ಸ್ವಾಮಿಗಳು. ದಿನ ನಾ ಯೂಟ್ಯೂಬ್ ನೋಡ್ತಿದ್ದೆ, ಸ್ವಾಮಿಗಳು ದಿನ ಬಂದಿರತಕ್ಕಂಥ ಪ್ರತಿಯೊಬ್ಬ ಸ್ವಾಮಿಗಳು ಗುರುಗಳ ಬಗ್ಗೆ ಹೇಳ್ಕೊಂತನ ಬಂದಾರ. ಆದ್ರೆ ಹೇಳ್ತಾರಲ್ಲ, ಮನೆಗೆ ಮೊದಲನೇ ಮಗ ಆಗಬಾರ್ದಂತ, ಕೊನೆಯ ಭಾಷಣಕಾರ ಆಗಬಾರ್ದಂತ. ಹಾಗಾಗಿ ಕೊನೆಯ ದಿನ ಬಂದು ನಾವು ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗುವಲ್ದು. ಹಿಂಗಾಗಿ ಗುರುಗಳ ಬಗ್ಗೆ ಒಂದು ಸಣ್ಣ ಮಾತನ್ನು ಹೇಳ್ತೇನೆ. ಒಬ್ಬ ರಾಜ ಹಿಂಗ ಆಸ್ಥಾನದಾಗಿರ್ತಕ್ಕಂಥ ಎಲ್ಲ ಜನರನ್ನು ಕರೆದಂತ, ಎಲ್ಲ ಜನರನ್ನು ಕರೆದಂತ ಯಾರು ಮುಗಿಯದ ಕತೆ ಹೇಳ್ತೀರಿ ಅವರಿಗೆ ಅವ್ರು ತೂಕದ ಬಂಗಾರ ಕೊಡ್ತೀನಿ ಅಂತ ಹೇಳಿದ. ಈಗ ಹೆಂಗೆ ಗುರುಗಳ ಕುಂದ್ರಿಸಿ ನಾವು ತುಲಾಭಾರ ಮಾಡ್ತೀವಲ್ಲ ಬೆಳ್ಳಿದ, ಹಂಗೆ ರಾಜ ಎಲ್ಲರಿಗೊಂದು ಸವಾಲು ಹಾಕಿದ. ಏನಂತ ಕೇಳಿದ್ರೆ, ಯಾರು ಮುಗಿಯದ ಕತೆ ಹೇಳ್ತೀರಿ ಅವರಿಗೆ ಅವರು ತೂಕದ ಬಂಗಾರ ದಾನ ಮಾಡ್ತೀನಿ ಅಂತ ಹೇಳಿದ ರಾಜ. ಎಲ್ಲರೂ ವಿದ್ವಾಂಸರು ಬಂದರು, ಒಂದೊಂದು ಕತೆ ಹೇಳಿದರು. ಆ ಕತೆ ಒಂದು ದಿನ ಹೇಳಿದ, ಒಬ್ರದ್ದು ಮುಗೀತು, ಎರಡು ದಿನಕ್ಕೆ ಕತೆ ಮುಗೀತು, ಒಂದು ವಾರಕ್ಕೆ ಕತೆ ಹಿಂಗೆ ಎಲ್ಲರದ್ದು ಕತೆ ಮುಕ್ತಾಯ ಆಗ್ತಾ ಬಂತು, ಯಾರಿಗೇನು ಸಿಗಲಿಲ್ಲ. ಕೊನೆಯದಾಗಿ ಒಬ್ಬ ರೈತ ಬಂದ ಒಬ್ಬ ರೈತ ಬಂದ ಮಹಾರಾಜರೇ ನೀವು ಅಪ್ಪಣೆ ಮಾಡ್ರೆ ನಾ ಮುಗಿಯೋದ ಕತೆ ಹೇಳ್ತೇನೆ ಅಂತ ಹೇಳಿದ. ಅಲ್ಲೋ ಇಷ್ಟು ದಿನ ಒಂದು ವಾರಗಟ್ಟಲೆ ಆತು, ಎಲ್ಲರೂ ದೊಡ್ಡ ದೊಡ್ಡ ವಿದ್ವಾಂಸರು ಬಂದು ಸೋತು ಹೋಗ್ಯಾರ, ನೀ ಏನು ಮಾಡ್ತೀವೋ ರೈತ ಅಂತ ಹೇಳಿದ. ಹಂಗೆ ಹಗರ್ ತಿಳ್ಕೊಬೇಡ್ರಿ ನೀವು ರೈತರನ್ನ, ನಾ ಮುಗಿಯೋದ ಕತೆನ ಹೇಳ್ತೇನೆ ಅಂತ ಹೇಳಿದ. ಹಂಗಂದ್ರೆ ಹೇಳಬಾರಪ್ಪ ಅಂತ ಕರೆದು ವೇದಿಕೆ ಮೇಲೆ ನಿಂದಿರ್ಸಿದ್ರಂತ. ಆ ರಾ ಏನ ರೈತ ಬಂದ ಬಂದು ಕತೆ ಶುರು ಮಾಡಿದ. ಏನಂತ ಕೇಳಿದ್ರ, ಮಹಾಪ್ರಭುಗಳೇ ನಂದೊಂದು ಹತ್ತು ಎಕರೆ ಭೂಮಿ ಐತಿ, ಹತ್ತು ಎಕರೆ ಭೂಮಿ ಐತಿ, ಹತ್ತು ಎಕರೆ ಭೂಮಿಯಾಗ ನಾನು ಹತ್ತು ಎಕರೆ ನಾನು ಪೂರ್ತಿ ರಾಗಿ ಬಿತ್ತಿದೆ, ರಾಗಿ ಬಿತ್ತಿದೆ, ಚೆನ್ನಾಗಿ ರಾಗಿ ಬಂತು, ರಾಶಿ ಮಾಡಿದೆ. ರಾಗಿ ತಂದು ನಾನು ಮಠದ ಆವರಣದಾಗ ಹಾಕಿದ್ದೆ. ಮಠದ ಆವರಣದಾಗ ರಾಗಿ ಒಣ ಹಾಕಿದ್ದೆ. ಒಣ ಹಾಕಿದಾಗ ದಿನ ಒಂದು ಗುಬ್ಬಿ ಬರ್ತಿತ್ತು, ಒಂದು ರಾಗಿ ಕಾಳು ತೊಗೊಂತಿತ್ತು, ಹೊಕ್ಕಿತ್ತು. ದಿನ ಗುಬ್ಬಿ ಬರ್ತಿತ್ತು, ಒಂದು ರಾಗಿ ಕಾಳು ತೊಗೊಂತಿತ್ತು, ಹೊಕ್ಕಿತ್ತು. ಹಿಂಗೆ ಹೇಳಕತ್ತ ಕತಿ ಮುಗು ಸೋಮಾರಾಯ ಅಂದ ರಾಜ. ಸರ್ ರಾಗಿ ಮತ್ತು ರಾಗಿ ರಾಶಿ ಎಲ್ಲ ಖಾಲಿ ಆಗ್ಬೇಕಲ್ರಿ ಹತ್ತು ಎಕರೆ ಅಂದವ. ಏ ಪುಣ್ಯಾತ್ಮ, ಹತ್ತು ಎಕರೆ ರಾಗಿ ಖಾಲಿ ಆಗ್ಬೇಕಪ್ಪ ಅಂತಂದು ರಾಜನ ನನ್ನ ಆಯುಷ್ಯನ ಮುಗಿದು ಬಿಡು ತಂದನ್ ರಾಜ. ಅವಾಗವ ಕವಿ ಹೇಳಿದಂತ, ಯಾರು ರೈತ ಹೇಳಿದಂತ, ರಾಜರ ಹತ್ತು ಎಕರೆದಾಗ ಬೆಳೆದಿರ್ತಕ್ಕಂಥ ರಾಗಿ ರಾಶಿ ಖಾಲಿ ಆಗುತ್ತಾ ನನ್ನ ಕತಿ ಮುಗಿಯಂಗಿಲ್ರಿ, ಹೆಂಗೆ ಮಾಡ್ತೀರಿ ಅಂತ ಕೇಳಿದಂತ. ಪುಣ್ಯಾತ್ಮ ಬಾಯಿಲಿ ನೀ ಎಷ್ಟು ಕೆ ಜಿ ಇದೆ ಅಂತ ಕೇಳಿ ಅವ್ನು ಬಂಗಾರ ಕೊಟ್ಟು ಕಳಿಸ್ತಾನಂತ ರಾಜ. ಇದನ್ನ ಯಾಕೆ ನಾ ಹೇಳಕತ್ತೀನಿ ಅಂತ ಕೇಳಿದ್ರ, ಮಹಾಂತಲಿಂಗ ಶಿವಾಚಾರ್ಯರ ಬಗ್ಗೆ ಏನಾದರೂ ನಾವು ಹೇಳಕತ್ತೀವಿ ಅಂತ ಕೇಳಿದ್ರ, ಹಿಂಗ ರಾಜ ಕರೆಸಿ ರೈತನ ನಿಂದ್ರಿಸ್ಕೊಂಡು ರಾಗಿ ರಾಶಿ ಮಾಡಿದಂಗೆ ನಮ್ಮದು ಕತಿ ಆದ್ಗಿದೀತೇನೋ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಹಂಗೆ ಹತ್ತು ಎಕರೆ ಬೆಳೆದಿರ್ತಕ್ಕಂಥ ರಾಗಿಯನ್ನು ಖಾಲಿ ಮಾಡಕ್ಕೆ ಹೆಂಗೆ ಸಾಧ್ಯ ಇಲ್ಲೋ ಗುಬ್ಬಿ ಕೈಲೆ, ಹಂಗೆ ಮಹಾಂತಲಿಂಗ ಶಿವಾಚಾರ್ಯರ ಬಗ್ಗೆ ಇಪ್ಪತ್ತೈದು ವರ್ಷಗಳವರೆಗೆ ನಿರಂತರ ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಹೇಳ್ತಾ ಹೋದ್ವಪ್ಪ ಅಂದ್ರೆ ಇನ್ನೂ ಒಂದು ಹತ್ತು ದಿನ ಪುರಾಣ ಮಾಡಿದ್ರು ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಅಂಥ ಒಂದು ಸಾತ್ವಿಕ ಸ್ವಭಾವದ ಗುರುಗಳು ಸಿಕ್ಕಾರಪ್ಪ ಅಂತ ಕೇಳಿದ್ರೆ ನೋಡ್ರಿ, ಕಪಾಟನ್ಯಾಗ ಕೋಟಿಗಟ್ಟಲೆ ದುಡ್ಡಿಟ್ಟಿರ್ತಕ್ಕಂಥ ಶ್ರೀಮಂತ ಅಲ್ಲ, ಕಪಾಟನ್ಯಾಗ ಕೋಟಿಗಟ್ಟಲೆ ದುಡ್ಡಿರ್ತಕ್ಕಂಥ ಶ್ರೀಮಂತನಲ್ಲ, ಕಪಟವಿಲ್ಲದ ಹೃದಯದಲ್ಲಿ ಭಕ್ತರಿಗೋಸ್ಕರ ನಿಜವಾಗಿರ್ತಕ್ಕಂಥ ಪ್ರೇಮ ಇಟ್ಟಿರ್ತಕ್ಕಂಥ ಶ್ರೀಮಂತರು ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಹಾಗಾಗಿ ಅಂತಹ ಗುರುಗಳನ್ನು ಪಡ್ಕೊಂಡಿರ್ತಕ್ಕಂಥ ನಾವು ನೀವೆಲ್ಲರೇ ಧನ್ಯ ಅಂತಕ್ಕಂಥ ಮಾತನ್ನು ಈ ಒಂದು ವೇದಿಕೆ ಮೂಲಕ ತಿಳಿಸ್ತಾ, ಹಾಗಾಗಿ ಇನ್ನೊಂದು ಮಾತು ಹೇಳ್ತೇನೆ. ಅಲ್ಲೇನು ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಬಾಜು ಒಬ್ಬರು ಕುಂತಾರಲ್ಲ, ಹಿರಿಯ ಜೀವಿಗಳು, ತ್ರಿಕಾಲಲಿಂಗ ಪೂಜಾ ನಿಷ್ಠರು, ಒಳಬಳ್ಳಾರಿಯ ಸುವರ್ಣಗಿರಿ ವಿರಕ್ತ ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿ ಮಹಾಸ್ವಾಮಿಗಳೇನದಾರಲ್ಲ, ಅವ್ರ ಬಗ್ಗೆ ಒಂದು ಮಾತನ್ನು ಹೇಳ್ಬೇಕಂತ ಕೇಳಿದ್ರೆ, ಇಲ್ಲೇ ನಾವೆಲ್ಲ ಸ್ವಾಮಿಗಳು ಇದೀವಲ್ರಿ, ನಾವೆಲ್ಲ ಸ್ವಾಮಿಗಳಿಗೂ ಸಹಿತ ನಾವೆಲ್ಲ ಸ್ವಾಮೀಜಿ ಆಗಬೇಕು ಅಂತ ಕೇಳಿದ್ರೆ, ಹಿಂದೊಂದು ಕಾಲದಾಗ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಸಮಾಜಕ್ಕೆ ಸ್ವಾಮಿತ್ವವನ್ನು ಕಲಿಸಿಕೊಟ್ಟು ಹೋದರು. ಆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ನೋಡ್ತೀವಿ ಅಂದ್ರೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಫೋಟೋದಾಗ ಸಿಗ್ತಾರ. ನಾವು ಶಿವಮಂದ್ರ ಗದಿಗೆ ಹೋದೇವಪ್ಪ ಅಂದ್ರೆ ಗದಿಗೆ ಮುಂದೆ ನಮಗೆ ಅವ್ರು ಗದಿಗೆ ಸಿಗ್ತದ. ಆದ್ರೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ನಾವೇನೋ ಜೀವಂತವಾಗಿ ನೋಡ್ಬೇಕಂತ ಕೇಳಿದ್ರೆ, ಈ ಎಂಟತ್ತು ವರ್ಷಗಳಿಂದ ಒಬ್ಬರಿದ್ರು ನಮ್ಮ ಹಂಪಿ ಹೇಮಕೂಟ ಶೂನ್ಯ ಸಿಂಹಾಸನಾಧೀಶ್ವರಾಗಿರ್ತಕ್ಕಂಥ ಜಗದ್ಗುರು ಸಂಗನ ಬಸವ ಮಹಾಸ್ವಾಮಿಗಳಲ್ಲಿ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ನೋಡ್ಕೊಳ್ತಾ ಬಂದ್ವಿ. ಅವ್ರ ತರುವಾಯ ಅವ್ರ ಲಿಂಗೈಕ್ಯರಾದ ಮೇಲೆ ಕುಮಾರೇಶನ ತತ್ವಾದರ್ಶಗಳನ್ನ ನಡೆಸ್ಕೊಂಡು ಬಂದಿರತಕ್ಕಂಥ ಮತ್ತೊಬ್ಬ ಪರಮ ಪೂಜ್ಯರು ಈಗಿರ್ತಕ್ಕಂಥ ಯಾರಾದ್ರೂ ಇದ್ರಪ್ಪ ಅಂತ ಕೇಳಿದ್ರೆ, ಅಭಿನವ ಹಾನಗಲ್ ಕುಮಾರಸ್ವಾಮಿಗಳು ಯಾರಾದ್ರೂ ಇದ್ರಪ್ಪ ಅಂತ ಕೇಳಿದ್ರೆ ಒಳಬಳ್ಳಾರಿ ವಿರಕ್ತ ಮಠದ ಪರಮ ಪೂಜ್ಯರು ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಯಾಕೆ ಈ ಮಾತನ್ನ ಹೇಳಕತ್ತೀನಿ ಅಂತ ಕೇಳಿದ್ರೆ ನೆನಪಿಟ್ಟುಕೊಳ್ರಿ, ನಾವೆಲ್ಲ ಹಿಂದಿನ ಕಾಲದಾಗ ರಾಜರು ಮಹಾರಾಜರನ್ನ ಸಿಂಹಾಸನದ ಮೇಲೆ ಕುಂದಿರಿಸ್ಕೊಂಡು ಪಟ್ಟಾಧಿಕಾರ ಮಾಡ್ತಿದ್ರು. ಪಟ್ಟಾಧಿಕಾರ ಮಾಡಿದ ಮೇಲೆ ರಾಜನಿಗೆ ಒಂದು ಮಾತನ್ನು ಹೇಳಕ್ಕೆ ಹೇಳ್ತಿದ್ರು. ಏನಂತ ಹೇಳ್ತಿದ್ರಪ್ಪ ಅಂತ ಕೇಳಿದ್ರೆ, ನಾನು ರಾಜನಾಗಿದ್ದೇನೆ, ಅಹಂ ರಾಜೋಸ್ಮಿ ಅಹಂ ರಾಜೋಸ್ಮಿ ಮಯ ನ ದಂಡಿತವ್ಯಂ, ನನಗೆ ದಂಡನೆ ಮಾಡೋರು ಯಾರೂ ಇಲ್ಲ ಜಗತ್ತಿನೊಳಗೆ ಅಂತಕ್ಕಂಥ ಒಂದು ಮಾತನ್ನು ರಾಜನ ಕೈಲಿ ಹೇಳಿಸ್ತಿದ್ರು. ಆ ಅದಂಡೋಸ್ಮಿ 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 ಅಂತಕ್ಕಂಥ ಮಾತನ್ನು ರಾಜ ಹೇಳ್ತಿದ್ದ. ಆ ರಾಜ ಹೇಳಿದಾಗ ಆ ಆಸ್ಥಾನಕ್ಕೊಬ್ಬೊಬ್ಬರು ಮುನಿವರರು ಇರ್ತಿದ್ರು, ರಾಜರ್ಷಿಗಳಂತಿರ್ತಿದ್ರು, ಅಲ್ಲಿರ್ತಕ್ಕಂಥ ಮಹರ್ಷಿಗಳಂತಿರ್ತಿದ್ರು, ಹಿರಿಯ ಮಹರ್ಷಿಗಳೊಂದು ಮಾತನ್ನು ಹೇಳ್ತಿದ್ರು. ಆ ರಾಜ ಸಿಂಹಾಸನದ ಮೇಲೆ ಕುಂತ ಮೇಲೆ ರಾಜನಿಗೆ ಅಹಂಕಾರ ಬರಬಾರ್ದಂತ ಬಂದು ಆ ಮಹರ್ಷಿ ಆ ರಾಜನ ತಲೆ ಮೇಲೆ ತನ್ನ ಧರ್ಮದಂಡವನ್ನು ತಲೆ ಮ್ಯಾಗಿಟ್ಟು ಅವ್ರು ಹೇಳ್ತಿದ್ರು, ಧರ್ಮದಂಡೋಸ್ತಿ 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 ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಯಾಕೆ ಈ ಮಾತನ್ನು ಹೇಳಕತ್ತೀನಿ ಅಂದ್ರೆ, ರಾಜ ನೀನು ರಾಜ ಆಗಿದ್ದೀಯ, ಓಕೆ, ರಾಜ ಆದ್ಮೇಲೆ ನೀ ಏನಾದರೂ ತಪ್ಪು ಮಾಡಿದೆಪ್ಪ ಅಂತ ಕೇಳಿದ್ರ, ರಾಜದಾಗಿ ರಾಜ ನಿನ್ನ ಸಾಮ್ರಾಜ್ಯದಾಗಿರ್ತಕ್ಕಂಥ ಜನರು ತಪ್ಪು ಮಾಡಿದ್ರಪ್ಪ ಅಂತ ತಿಳ್ಕೊಂಡ್ರೆ ದಂಡನೆ ಮಾಡಕ್ಕೆ ರಾಜ ಅದಿ, ನೀ ಏನಾದರೂ ತಪ್ಪು ಮಾಡಿದೆಪ್ಪ ಅಂತ ಹೇಳಿದ್ರ ನಿನ್ನ ದಂಡನೆ ಮಾಡಕ್ಕೆ ಧರ್ಮ ಅಂತಕ್ಕಂಥ ದೈತಿ ಅಂತಕ್ಕಂಥ ಎಚ್ಚರಿಕೆ ಮಾಡ್ಲಿಕ್ಕೆ ಮಹರ್ಷಿಗಳಿದ್ರು. ಹಂಗ ನಮ್ಮ ಜಗದ್ಗುರು ನಮ್ಮ ಸುವರ್ಣಗಿರಿ ವಿರಕ್ತ ಮಠದ ಪರಮ ಪೂಜ್ಯರ ಕೈಯಲ್ಲಿ ಇಲ್ಲಿರ್ತಕ್ಕಂಥ ನೂರಾರು ಜನ ಸ್ವಾಮೀಜಿಗಳು ನಾವೆಲ್ಲ ತಯಾರಾಗಿವಿ. ನಮ್ಮನ್ನೆಲ್ಲ ಪಟ್ಟಾಧಿಕಾರ ಮಾಡಿದ್ಮೇಲೆ ನಮ್ಮ ಒಳಗೆ ಒಂದು ಸಣ್ಣ ಅಹಂಕಾರ ಬರ್ತೈತಿ, ನಾನು ಪಟ್ಟಾಧಿಕಾರ ಆದೆ, ನಾನು ಸ್ವಾಮಿ ಆದ, ನನ್ನ ಯಾವ ಕೇಳವ ಅಂತಕ್ಕಂಥ ಭಾವ ಬರ್ತಿರ್ತೈತಿ.
ಅವಾಗವಾಗ ಅವಾಗ ಸ್ವಾಮೀಜಿ ಅವ್ರ ತಾಕ ಬಂದಾಗ ಪಾದೋದಕ ಪ್ರಸಾದ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಾಗ ಸುವರ್ಣಗಿರಿ ವಿರಕ್ತ ಮಠದ ಪರಮ ಪೂಜ್ಯರು ನಮಗೆಲ್ಲ ಹೇಳ್ತಿರ್ತಾರ, ಅಪ್ಪಗಳ ಧರ್ಮ ಮಾರ್ಗದಾಗ ನಡೀರಿ, ಆಚಾರ ಬಿಟ್ಟು ಹೋಗಬೇಡ್ರಿ, ಅನಾಚಾರಿಗಳಾಗಬೇಡ್ರಿ, ಅಪ್ಪಿ ತಪ್ಪಿ ಅನಾಚಾರಿಗಳಾದ್ರಪ್ಪ ಅಂತ ಕೇಳಿದ್ರೆ ನಿಮ್ಮ ದಂಡನೆ ಮಾಡ ಕುಮಾರೇಶದನ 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 ಅಂತಂದು ನಮ್ಮನ್ನೆಲ್ಲ ಬಡಿದು ಎಚ್ಚರಿಸ್ತಕ್ಕಂಥ ಸ್ವಾಮಿಗಳು ಹಿರಿಯ ಜೀವಿಗಳಂದ್ರೆ ಒಳಬಳ್ಳಾರಿಯ ವಿರಕ್ತ ಮಠದ ಪರಮ ಪೂಜ್ಯರು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಹಾಗಾಗಿ ಆ ಉಭಯ ಪರಮ ಪೂಜ್ಯರ ಆಶೀರ್ವಾದ ನಮಗೆ ನಿಮ್ಮೆಲ್ಲರಿಗೆ ಸಿಕ್ಕೇತಪ್ಪ ಅಂತ ಕೇಳಿದ್ರೆ ನಮ್ಮೆಲ್ಲರ ಜನ್ಮ ಇಂದಿಗೆ ಸಾರ್ಥಕ ಆಯಿತು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನು ಮೇಲಿಂದ ಯಾರು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಯಾರು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಖುಷಿ ಖುಷಿಯಿಂದ ಮನೆಗೆ ಹೋಗ್ರಿ, ಸುಖವಾಗಿ ಬದುಕ್ರಿ, ಮಹಾಂತೇಶ ನೆನೆಸ್ಕೊಂತ ಬದುಕ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಕೊನೆಯದಾಗಿ ಹೇಳ್ತಕ್ಕಂಥ ಒಂದೇ ಮಾತು ಏನಂತ ಕೇಳಿದ್ರಪ್ಪ ಅಂತ ಕೇಳಿದ್ರೆ, ನೋಡ್ರಿ ಚಳಿಗಾಲ ಬಂದೈತಿ, ಎಲ್ಲರೂ ಕುಡೀರಿ ಟೀ ಕಾಫಿ, ಚಳಿಗಾಲ ಬಂದೈತಿ ಎಲ್ಲರೂ ಕುಡೀರಿ ಟೀ ಕಾಫಿ, ಟೆನ್ಷನ್ ಮಾಡ್ಕೊಳ್ಬೇಡ್ರಿ ಬರ್ತೈತಿ ಬಿ ಪಿ, ಟೆನ್ಷನ್ ಮಾಡ್ಕೋಬೇಡಿ ಬರ್ತೈತಿ ಬಿ ಪಿ, ನಿಮ್ಮ ಕಷ್ಟ ನಷ್ಟಗಳಿಗೆಲ್ಲ ಊದಿ ಪಿ ಪಿ, ನಿಮ್ಮ ಕಷ್ಟ ನಷ್ಟಗಳಿಗೆಲ್ಲ ಊದಿ ಪಿ ಪಿ, ಜೀವನದಾಗ ಏನ ಬರಲಿ ಏನ ಬಿರಲಿ ಮಹಾಂತೇಶನ ಆ ಮಹಾಮಾತೆಯ ಆಶೀರ್ವಾದ ಒಂದಿರಲಿ ಅಂತ ಬದುಕ್ರಿ, ಬಿ ಹ್ಯಾಪಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮ ನೀಡುತ್ತೇನೆ. ಶರಣು ಶರಣಾರ್ಥಿಗಳು.